ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ವಿಧಾನ ಪರಿಷತ್ ಸಚಿವಾಲಯದಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ನೇಮಕಾತಿಗೆ ಅಧಿಸೂಚನೆ ಬಿಟ್ಟರೆ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವೆಬ್ಸೈಟಿಗೆ ಬಂದರೆ ಇಲ್ಲಿ ನೇಮಕಾತಿ ಅಂತ ಐತೆ ಮೂರನೇದು. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಕರ್ನಾಟಕ ವಿಧಾನ ಪರಿಷತ್ ಅಂತ ಕ್ಲಿಕ್ ಮಾಡಿ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಅಪ್ಲಿಕೇಶನ್ ಲಿಂಕ್ ಆಲ್ರೆಡಿ ಬಿಟ್ಟವ್ರೆ ಆನ್ಲೈನ್ ಹಾಕೋಕೆ. ಮತ್ತು ಅರ್ಜಿ ಮತ್ತು ಗ್ರಾಜುಯೇಟ್ಗಾಗಿ ಪ್ರಕಟಣೆ ಅಂದರೆ ಪ್ರತಿಯೊಂದು ಅಧಿಸೂಚನೆ ನೋಡೋಕ್ಕೆ ನೋಡ್ಕೊಂಡು ಕ್ಲೀನಾಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಪ್ರತಿಯೊಂದು ಅಧಿಸೂಚನೆ ನೋಡ್ಕೊಂಡು ಇದಕ್ಕೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಅಧಿಸೂಚನೆ ಏನೈತೆ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಇದಕ್ಕೆ ವಿಧಾನ ಪರಿಷತ್ ಕರ್ನಾಟಕ ಸಚಿವಾಲಯಕ್ಕೆ ಏನೇನು ಇರಬೇಕು ಕ್ವಾಲಿಫಿಕೇಷನು ಮತ್ತು ಪ್ರತಿಯೊಂದು ತಿಳಿಸ್ಕೊಡ್ತೀನಿ ಇದರಲ್ಲಿ. ಇಲ್ಲಿ ನೋಡಿ, ಕರ್ನಾಟಕ ವಿಧಾನ ಪರಿಷತ್ ಸಚಿವಾಲಯ ಖಾಲಿರೋ ಉಳಿಕೆ ಮೂಲ ವೃಂದ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಕಿರಿಯ ಸಹಾಯಕರು ಹುದ್ದೆಗಳು ನೇರ ನೇಮಕಾತಿ ಮೂಲಕ ಅರ್ಜಿ ಮಾಡುವ ಬಗ್ಗೆ ಅಧಿಸೂಚನೆ ಬಿಟ್ಟವ್ರೆ. ಮತ್ತು ಕರ್ನಾಟಕ ವಿಧಾನ ಪರಿಷತ್ ಸಚಿವಾಲಯ ವಿವಿಧ ಹುದ್ದೆಗಳಿಗೆ ಅಧಿಸೂಚನೆ ದಿನಾಂಕ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರು ಹೊರಡಿಸಲಾಗಿದೆ ಅಂತ ಕೊಟ್ಟಾರೆ. ಅವಾಗಲೇ ಬಿಟ್ಟಿರೋದು. ಕಿರಿಯ ಸಹಾಯಕರು ಮೂಲಕ ವೃಂದ ಕುರಿತಂತೆ ಈ ಕೆಳನ್ನು ಓದಿಕೊಳ್ಳಲಿ ಅಂತ ಕೊಟ್ಟಾರೆ. ಮತ್ತು ಯಾವ ವೆಬ್ಸೈಟ್ ಹೋಗಿ ಹಾಕ್ಬೋದು ಅಂದರೆ ಕೆ ವೆಬ್ಸೈಟು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಡೈರೆಕ್ಟಾಗಿ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಹುದ್ದೆಗಳು ವರ್ಗೀಕರಣ ಮಾಡೋರೆ ಕಿರಿಯ ಸಹಾಯಕರು ಏಳು ಹುದ್ದೆ ಅಂತ ಹಾಕಾರೆ, ಉಳಿಕ ಮೂಲ ವೃಂದ ಆರು ಅಂತ ಕೊಟ್ಟಾರೆ, ಕಲ್ಯಾಣ ಕರ್ನಾಟಕ ಒಂದು ಕೊಟ್ಟಾರೆ. ಇದಕ್ಕೆ ವೇತನ ಶ್ರೇಣಿ ನೋಡೋದಾದ್ರೆ ಮೂವತ್ತ್ನಾಲ್ಕು ಸಾವಿರದ ನೂರಿಂದ ಟೋಟಲ್ ಆಗಿ ಲಾಸ್ಟು ಅರವತ್ತೇಳು ಸಾವಿರದ ಆರುನೂರವರೆಗೂ ನಿಮಗೆ ಸ್ಯಾಲ್ರಿ ಸಿಗುತ್ತೆ ಈ ಹುದ್ದೆಗಳಿಗೆ. ಟೋಟಲ್ ಇದು ಹದಿನಾಲ್ಕು ಹುದ್ದೆ ಐತೆ. ಇದಕ್ಕೆ ಹಾಕಿದ್ರೆ ಮೀಸಲಾತಿ ವರ್ಗೀಕರಣ ಮಾಡ್ಯಾರೆ ಆರು ಹುದ್ದೆಗಳು, ಪರಿಶಿಷ್ಟ ಜಾತಿಗೆ ಒಂದು, ಮತ್ತು ಪರಿಶಿಷ್ಟ ಪಂಗಡಕ್ಕೆ ಒಂದು ಹಾಕ್ತಾರೆ, ಪವರ್ಗಕ್ಕೆ ಒಂದು, ಪವರ್ಗ ಟೂ ಎಗೆ ಒಂದು, ಟೋಟಲ್ ನಾಲ್ಕು. ಮತ್ತು ಗ್ರಾಮೀಣ ಅಭ್ಯರ್ಥಿ ಮಹಿಳೆಯರಿಗೆ ಒಂದೊಂದು ಕೊಟ್ಟಾರೆ, ಟೋಟಲ್ ಆರು ಹುದ್ದೆಗಳು. ಮೀಸಲಾತಿ ವರ್ಗೀಕರಣ ಕಲ್ಯಾಣ ಕರ್ನಾಟಕ ಒಂದು ಹುದ್ದೆ, ಪರಿಶಿಷ್ಟ ಜಾತಿಗೆ ಒಂದು ಕೊಟ್ಟಾರೆ. ಇದು ಅದು ಪರಿಶಿಷ್ಟ ಜಾತಿಗೆ ಮಾತ್ರ. ಅರ್ಜಿ ಸಲ್ಲಿಸೋ ಪ್ರಾರಂಭ ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ, ಅಂದರೆ ಈ ತಿಂಗಳಿನ ಸ್ಟಾರ್ಟ್ ಆಗಿರೋದು. ಲಾಸ್ಟ್ ಡೇಟು ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕ ನೆಕ್ಸ್ಟ್ ಇಯರು ಮೂರನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ಅಷ್ಟರೊಳಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಶುಲ್ಕ ಪಾವತಿ ನಾಲ್ಕನೇ ತಾರೀಕು ಲಾಸ್ಟ್ ಇರುತ್ತೆ, ಅಂದರೆ ಅಮೌಂಟ್ ಪೇ ಮಾಡೋದು. ಇದು ಪ್ರತಿಯೊಂದು ಅಧಿಸೂಚನೆ ಕೊಟ್ಟಿರೋದು, ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಡೈರೆಕ್ಟಾಗಿ ಪ್ರತಿಯೊಂದು ಓದ್ಕೊಂಡು ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅಧಿಸೂಚನೆ ನೋಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕಿ. ಈ ಮಾಹಿತಿ ನಿಮಗೆ ಇಷ್ಟ ಆಗದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.